ನಮಸ್ಕಾರ ವೀಕ್ಷಕರೇ, ಮಯೂರ ನ್ಯೂಸ್ಗೆ ಸ್ವಾಗತ. ನಾನು ನಿಶ್ಚಿತ ಕೆಂಪೇಗೌಡ. ಇದು Suddi Samagra. ಚಾಲಕನ ನಿಯಂತ್ರಣ ತಪ್ಪಿ ಕಾರು ಡಿವೈಡರ್ಗೆ ಡಿಕ್ಕಿ ಹೊಡೆದಿರುವ ಘಟನೆ ಗದಗ ತಾಲೂಕಿನ ಲಕ್ಕುಡಿ ಗ್ರಾಮದಲ್ಲಿ ನಡೆದಿದೆ. ಡಿಕ್ಕಿ ರಭಸಕ್ಕೆ ಹೆದ್ದಾರಿಯಲ್ಲೇ ಕಾರು ಮುಗಿಸಿ ಬಿದ್ದಿದೆ. ಕಾರಿನಲ್ಲಿ ತೆರಳ್ತಾ ಇದ್ದಂತ ಶಂಕರ್ ಅನ್ನೋರಿಗೆ ಸಣ್ಣ ಪುಟ್ಟ ಗಾಯ ಕೂಡ ಆಗಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಕೂಡ ಪಾರಾಗಿದ್ದಾರೆ. ಸ್ಥಳಕ್ಕೆ ಗದಗ ಗ್ರಾಮೀಣ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ. ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗದ ವರದಿಯಂತೆ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಅಂತ ಬಾಗಲಕೋಟೆಯಲ್ಲಿ ಬಾಬು ಮಹಾರಾಜನ ಆಗ್ರಹವನ್ನು ಮಾಡಿದ್ದಾರೆ. ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ, ರಾಂಪುರ್, ಹೊಸೂರ್, ಬನಹಟ್ಟಿ ಮಾದಿಗ ಸಮುದಾಯದ ಸಂಘಟನೆಯಿಂದ ಪಾದಯಾತ್ರೆ ಮಾಡುವುದರ ಮುಖಾಂತರ ಪ್ರತಿಭಟನೆಯನ್ನ ಕೂಡ ನಡೆಸಿದ್ದಾರೆ. ಕೂಡಲೇ ಸರ್ಕಾರ ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗದ ವರದಿಯಂತೆ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕಂತ ರಬಕವಿ ಬನಹಟ್ಟಿ ತಹಸೀಲ್ದಾರ್ ಗಿರೀಶ್ ಸ್ವಾಧಿಯವರಿಗೆ ಮನವಿಯನ್ನು ಕೂಡ ಈಗಾಗಲೇ ಸಲ್ಲಿಸಿದ್ದಾರೆ. ಸುಮಾರು 30 ವರ್ಷಗಳಿಂದ ಒಳ ಮೀಸಲಾತಿಗಾಗಿ ನಿರಂತರ ಹೋರಾಟವನ್ನ ಮಾಡ್ತಾ ಬಂದಿದ್ದೀವಿ. ಇಲ್ಲಿಯವರೆಗೂ ಸರ್ಕಾರ ನಮ್ಮ ಸಮುದಾಯಕ್ಕೆ ನ್ಯಾಯವನ್ನ ದೊರಕಿಸಿಕೊಟ್ಟಿಲ್ಲ. ಮಾದಿಗ ಸಮುದಾಯವು ಬಹುಸಂಖ್ಯವಾಗಿದ್ದು ಚುನಾವಣೆ ಸಮಯದಲ್ಲಿ ಪಕ್ಷಗಳನ್ನ ಗೆಲ್ಲಿಸುವ ಪ್ರಮುಖ ನಿರ್ಣಾಯಕ ಪಾತ್ರ ಇದೆ. ನಮ್ಮ ಸಮುದಾಯಕ್ಕೆ ಆ ಒಂದು ನಿರ್ಣಾಯಕ ಪಾತ್ರ ಕೂಡ ಇದೆ. ಒಂದು ವೇಳೆ ನ್ಯಾಯ ಒದಗಿಸಿ ಕೊಡದೆ ಇದ್ದಲ್ಲಿ ಚುನಾವಣಾ ಸಂದರ್ಭದಲ್ಲಿ ನಿಮಗೆ ತಕ್ಕ ಪಾಠವನ್ನ ಕಲಿಸಬೇಕಾಗುತ್ತೆ ಅಂತ ಮಾದಿಗ ಸಮುದಾಯದ ಮುಖಂಡ ಬಾಬು ಮಹಾಜನ ಹೇಳಿದ್ದಾರೆ. ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗ ವರದಿಯಂತೆ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಈಗಾಗಲೇ ಬೇರೆ ರಾಜ್ಯದಲ್ಲಿ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಯಲ್ಲಿದೆ. ಅದರ ಅನುಗುಣವಾಗಿ ನಮ್ಮ ಕರ್ನಾಟಕದಲ್ಲೂ ಕೂಡ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತ ಆಗ್ರಹವನ್ನ ಕೂಡ ವ್ಯಕ್ತಪಡಿಸಿಕೊಂಡಿದ್ದಾರೆ. ಈಗಾಗಲೇ ಪಂಚಮಸಾಲಿ ಮೀಸಲಾತಿಗೆ ಸಂಬಂಧಪಟ್ಟಂತೆ 2A ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಒಂದಷ್ಟು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇವಾಗ ಮಾದಿಗ ಸಮುದಾಯಕ್ಕೂ ಕೂಡ ಒಳ ಮೀಸಲಾತಿಯನ್ನ ಕೊಡಬೇಕು ಅಂತ ಕೂಡ ಈಗ ಮತ್ತೆ ಇದು ಒಂದು ರೀತಿಯ ಹೋರಾಟ ಶುರುವಾಗ್ತಾ ಇದೆ. ಇವರು ಹೇಳಿರೋ ಹಾಗೆ ಇದು ನಿನ್ನೆ ಮೊನ್ನೆಯಿಂದ ಕೇಳ್ತಾ ಇರುವಂತದ್ದಲ್ಲ, ಆಗ್ಲೇ ಒಂದು ಗರಿಷ್ಠ 30 ವರ್ಷದಿಂದ ಕೂಡ ಕೇಳ್ತಾನೆ ಇದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿಯಾದಂಥ ಉಪಯೋಗ ಆಗಿಲ್ಲ. ಈ ಬಾರಿ ಆದ್ರೂ ಆಗ್ಬೇಕು, ಇಲ್ಲಾಂದ್ರೆ ಮುಂದಿನ ಚುನಾವಣೆಯಲ್ಲೂ ನಾವು ಕೂಡ ಒಂದು ಒಳ್ಳೆ ಪಾಠವನ್ನ ಕಲಿಸ್ತೀವಿ, ನಮಗೆ ಒಳ ಮೀಸಲಾತಿ ಬೇಕು ಅಂತ ಈಗಾಗಲೇ ಮನವಿಯನ್ನ ಕೂಡ ಸಲ್ಲಿಸ್ಕೊಂಡಿದ್ದಾರೆ.
ಕನಿಷ್ಠ ವೇತನ ಹಾಗೂ ಕಾಯಂ ಮಾತಿಗೆ ಆಗ್ರಹಿಸಿ ವಿಕಲಚೇತನರು ಬೆಳಗಾವಿಯಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ಬೆಳಗಾವಿಯ ಸುವರ್ಣ ಗಾರ್ಡನ್ನಲ್ಲಿ ಪ್ರತಿಭಟನೆ ನಡೆಸಿದ್ದು, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬೆಳಿಗ್ಗೆಯಿಂದ ಧರಣಿಯನ್ನ ಕೂಡ ಮಾಡಿದ್ದಾರೆ. ಪ್ರತಿಭಟನೆ ವೇಳೆ ಸುವರ್ಣ ಗಾರ್ಡನ್ ಬಳಿ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ವಾಗ್ವಾದ ಕೂಡ ಆಗಿದೆ. ನಾವಿಲ್ಲಿ ಬೆಳಗ್ಗೆಯಿಂದ ಧರಣಿಯನ್ನ ಮಾಡ್ತಾ ಇದ್ದೇವೆ ಅಂತ ಆಕ್ರೋಶವನ್ನ ಕೂಡ ಗೊಂಡಿದ್ದಾರೆ. ಸೌಜನ್ಯಕ್ಕಾಗಿಯೂ ಸರ್ಕಾರದಿಂದ ಯಾವೊಬ್ಬ ಅಧಿಕಾರಿಯಾಗಲಿ ಸಚಿವರಾಗಲಿ ಭೇಟಿ ನೀಡದ ಹಿನ್ನೆಲೆ ಪ್ರತಿಭಟನಾಕಾರರು ಸುವರ್ಣಸೌಧವನ್ನ ಮುತ್ತಿಗೆ ಹಾಕೋದಿಕ್ಕೆ ಕೂಡ ಮುಂದಾಗಿದ್ರು. ಈ ಕಾರಣಕ್ಕೆ ಪ್ರತಿಭಟನಾಕಾರರನ್ನ ಪೊಲೀಸರು ಸುವರ್ಣ ಗಾರ್ಡನ್ ಬಳಿಯೇ ತಡೆದಿದ್ದಾರೆ. ಕಾನೂನನ್ನ ಕೈಗೆ ತೆಗೆದುಕೊಂಡು ಸಾರ್ವಜನಿಕರಿಗೆ ತೊಂದರೆಯಾದ್ರೆ ಸರ್ಕಾರ ಕಣ್ಣು ಮುಚ್ಚಿಕೊಂಡು ಕೂರೋದಿಕ್ಕೆ ಸಾಧ್ಯ ಇಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ವಿಜಯಪುರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದಂತ ಅವರು, ಪಂಚಮಸಾಲಿ ಸಮುದಾಯದವರು ಪ್ರವರ್ಗ 2A ಅಡಿಯಲ್ಲಿ ಮೀಸಲಾತಿಯನ್ನ ಕಲ್ಪಿಸುವಂತೆ ಕೇಳುವುದಕ್ಕೆ, ಚಳವಳಿ ಮಾಡುವುದಕ್ಕೆ ನಮ್ಮ ಯಾವುದೇ ರೀತಿಯಾದಂತಹ ತಕರಾರಿಲ್ಲ. ಆದ್ರೆ ಶಾಂತಿಯುತವಾಗಿ ಪ್ರತಿಭಟನೆಯಾಗಬೇಕು, ಕಾನೂನನ್ನ ಯಾರೂ ಕೂಡ ಕೈಗೆ ತೆಗೆದುಕೊಳ್ಳಬಾರದು ಅಂತ ಮನವಿಯನ್ನ ಕೂಡ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಹೃದಯಹೀನರು ಅಂತ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿರುವ ಬಗ್ಗೆ ಮಾತನಾಡಿ, ಈ ಬಗ್ಗೆ ಜನರು ತೀರ್ಮಾನವನ್ನ ಮಾಡ್ತಾರೆ ಅಂತ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಸ್ವಾಮೀಜಿ ಆಗಲಿ ಯಾರಾದರೂ ಆಗಿರ್ಲಿ ಎಲ್ಲರಿಗೂ ಕಾನೂನು ಒಂದೇ, ನನಗೂ ಸ್ವಾಮೀಜಿಗೂ ಎಲ್ಲರಿಗೂ ಕಾನೂನು ಒಂದೇ. ಸಂವಿಧಾನದ 14ನೇ ವಿಧಿಯ ಪ್ರಕಾರ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಹಾಗೂ ಕಾನೂನಿನ ಸಮಾನ ರಕ್ಷಣೆಯನ್ನ ಖಾತ್ರಿಪಡಿಸುತ್ತೆ ಅಂತ ಕೂಡ ಹೇಳಿದ್ದಾರೆ. ಪ್ರವರ್ಗ ಅಡಿಯಲ್ಲಿ ಸಮುದಾಯಗಳು ಪಂಚಮಶಾಲಿ ಸಮುದಾಯವನ್ನ 2Aಗೆ ಸೇರಿಸಲು ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದಂತ ಮುಖ್ಯಮಂತ್ರಿಗಳು ಅವರ ಅಭಿಪ್ರಾಯವನ್ನ ಹೇಳಲು ಅವರಿಗೆ ಸ್ವಾತಂತ್ರ್ಯ ಇದೆ, ಸ್ವಾಮೀಜಿಗಳಿಗೂ ಅವರ ಅಭಿಪ್ರಾಯವನ್ನ ತಿಳಿಸೋದಿಕ್ಕೆ ಸ್ವಾತಂತ್ರ್ಯ ಇದೆ, ನಿನ್ನೂ ಅಂತಿಮವಾಗಿ ಸಂವಿಧಾನದ ಪ್ರಕಾರ ನಡೆದುಕೊಳ್ತೇವೆ ಅಂತ ತಿಳಿಸಿದ್ದಾರೆ. ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವ ವೇಳೆ ಪಂಚಮಸಾಲಿ ಸಮುದಾಯದ ಜನರ ಮೇಲೆ ಪೊಲೀಸ್ ಕಲ್ಲು ಹೊಡೆದಿದ್ದಾರೆ ಎಂಬ ಬಿಜೆಪಿ ಆರೋಪದ ಬಗ್ಗೆ ಪ್ರತಿಕ್ರಿಯೆ ನೀಡಿದಂತ ಮುಖ್ಯಮಂತ್ರಿಗಳು, ಅವರು ಕಲ್ಲು ಹೊಡೆದಿರೋದು, ಬ್ಯಾರಿಕೇಡ್ ತಳ್ಳಿ ಒಳ ನುಗ್ಗೋದರ ಫೋಟೋಗಳನ್ನ ತೋರಿಸ್ತೀವಿ, ಸ್ವಾಮೀಜಿಗಳು ರಸ್ತೆಯಲ್ಲಿ ಏಕೆ ಕುಳಿತುಕೊಂಡಿದ್ದಾರೆ, ಪ್ರತಿಭಟನಾಕಾರರು ಕಲ್ಲನ್ನ ತೂರಿದ್ದಾರೆ, 20ಕ್ಕೂ ಹೆಚ್ಚು ಪೊಲೀಸರಿಗೆ ಗಾಯ ಹೇಗಾಯ್ತಾಗಾದ್ರೆ, ಪೊಲೀಸರೇ ಕಲ್ಲನ್ನ ಎಸ್ಕೊಂಡಿದ್ರಾ, ಅಂತ ಪ್ರಶ್ನೆಯನ್ನೇ ಕೇಳಿದ್ದಾರೆ. ನಾನು ಹೇಳ್ತಾ ಇರೋ ಪ್ರತಿಯೊಂದಕ್ಕೂ ಕೂಡ ಸಾಕ್ಷಿ ಇದೆ ಅಂತ ಕೂಡ ಹೇಳಿದ್ದಾರೆ. ಏನು ಪೊಲೀಸರು ಈ ಒಂದು ಹೋರಾಟವನ್ನ ಮಾಡ್ತಾ ಇರೋರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು ಅಂತ ಹೇಳಿದ್ರು. ಅದಕ್ಕೆ ಅವರು ಲಾಠಿ ಚಾರ್ಜ್ ಮಾಡೋದಕ್ಕೆ ಕಾರಣ ಪೊಲೀಸರ ಮೇಲೆ ಕಲ್ಲೆಸ್ತಿದ್ದಾರೆ, ಹಾಗಾಗಿ ಅಲ್ಲಿರೋರ್ಗೂ ಒಂದಷ್ಟು ಜನಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಅವರು ಬ್ಯಾರಿಕೇಡ್ ತಳ್ಳಿ ಒಳಗಡೆ ಬರುವಂತ ಪ್ರಯತ್ನವನ್ನೆಲ್ಲ ಪಟ್ರು. ಹಾಗಾಗಿ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡ್ತಾ ಇದ್ದಾರೆ. ನಾವ್ ಏನ್ ಹೇಳ್ತಾ ಇದ್ದೀವಿ, ಪ್ರತಿಯೊಂದಕ್ಕೂ ಕೂಡ ನಮ್ಮ ಹತ್ರ ಸಾಕ್ಷಿಗಳಿವೆ, ಸಾಕ್ಷಿ ಆಧಾರಗಳಿದೆ, ನಾವ್ ಯಾವ್ದನ್ನೂ ಮಾತಾಡ್ತಾ ಇಲ್ಲ ಅಂತ ಸಿಎಂ ಹೇಳಿದ್ದಾರೆ.
ಸಾರ್ವಜನಿಕ ಜನ ತೀರ್ಮಾನ ಮಾಡ್ತಾರೆ. ಜನರಿದಾರಲ್ಲ, ಜನರು ತೀರ್ಮಾನ ಮಾಡ್ತಾರೆ. ಈಗ ನಾನೇನು ಹೇಳೋದು ಅಂತಂದರೆ, ಸ್ವಾಮೀಜಿ ಆಗಲಿ ಯಾರೇ ಆಗಲಿ, ಎಲ್ರಿಗೂ ಕಾನೂನು ಒಂದೇ ಅಲ್ವಾ? ಒಂದೇನೋ ಇದು ಬೇರೆ ಬೇರೆ ಇದೆಯಾ? ನನಗೂ ಒಂದೇ, ಸ್ವಾಮೀಜಿಯವ್ರಿಗೂ ಒಂದೇ, ಬೇರೆ ನಿನಗೂ ಒಂದೇ ಅಲ್ವಾ? ಕಾನೂನು ಅಂದರೆ equality before law, equal protection of law, Article 14 of the Indian Constitution. Equality before law, equal protection of law ಅಲ್ವಾ? ಗೊತ್ತಾ ನಿಮಗೆ ಅದು?
ಸರ್, ಈಗ ಟುಯಲ್ ಇರ್ತಕ್ಕಂಥ ಕೆಲ ಸಮುದಾಯದವರು ವಿರೋಧ ಮಾಡ್ತಾ ಇದ್ದಾರೆ, ಪಂಚಮಸಾಲಿ ಸೇರಿಸಬೇಡಿ ಅನ್ನುವಂಥ ವಿರೋಧ ವ್ಯಕ್ತ ಟುಯಲ್ ಇರ್ತಕ್ಕಂಥ ಸಮುದಾಯದವರು,
ಯಾರು
ಸರ್, ಟೂ ಇರ್ತಕ್ಕಂಥವ್ರನ್ನ.
ಇಲ್ಲಿ ಇರ್ತಕ್ಕಂಥ ಸಮುದಾಯದವರು.
ಅವರ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ, ಸ್ವಾಮೀಜಿಯವ್ರಿಗೆ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ. ಗೊತ್ತಾಯ್ತಾ? ಅಲ್ಟಿಮೇಟ್ಲಿ ಸಂವಿಧಾನ ಏನ್ ಹೇಳ್ತದೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ.
ಒಂದು ಚುನಾವಣೆಗೆ
ಟ್ರ್ಯಾಕ್ಟರ್ ಮೂಲಕ ಮಾಡ್ತೀವಿ ಅಂತಂದ್ರು, ಟ್ರ್ಯಾಕ್ಟರ್ ತಗೊಬಂದು ಚಳವಳಿ ಮಾಡ್ತೀವಿ ಅಂದ್ರು, ಟ್ರ್ಯಾಕ್ಟರ್ ಮೂಲಕ ಮಾಡೋಕ್ಕಾಗಲ್ಲ ಅಂತಂದ್ರು. They went to the court. ಕೋರ್ಟ್ನವ್ರು ಏನು ಹೇಳಿದ್ರು? ಶಾಂತಿಯುತವಾಗಿ ಮಾಡಿ ಅಂತ ಹೇಳಿದ್ರು. ಸಾರ್ವಜನಿಕರಿಗೆ ತೊಂದರೆ ಕೊಡದೇ ಇರೋ ರೀತಿಯಲ್ಲಿ ಶಾಂತಿಯುತ ಮಾಡಿ ಅಂತ ಹೇಳಿದ್ರು. ಇವರು ಶಾಂತಿಯುತವಾಗಿ ಮಾಡೋದ್ರ ಬದಲು ಇವರು ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು. ನಾನು 3 ಜನ ಮಿನಿಸ್ಟರ್ಗಳನ್ನ ಕಳಿಸ್ಕೊಟ್ಟೆ. 3 ಜನ, ಮಹಾದೇವಪ್ಪ Senior minister.
ವೆಂಕಟೇಶ್.
ಕೇಂದ್ರ ಸರ್ಕಾರ ಅನುಮೋದನೆ ದೊರೆತ ತಕ್ಷಣ ಕರ್ನಾಟಕದಲ್ಲಿ ಹೊಸ ಅಂಗನವಾಡಿ ಕೇಂದ್ರಗಳನ್ನ ಆರಂಭ ಮಾಡಲಾಗುತ್ತೆ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ವಿಧಾನ ಪರಿಷತ್ ಕಲಾಪದಲ್ಲಿ ಮಾತನಾಡಿದಂತ ಅವರು, ಕರ್ನಾಟಕದಲ್ಲಿ ಹೊಸ ಅಂಗನವಾಡಿ ಕೇಂದ್ರಗಳ ಸ್ಥಾಪನೆ ಸಂಬಂಧ 2022ರಲ್ಲೇ ಕೇಂದ್ರ ಸರ್ಕಾರದ ಅನುಮೋದನೆಗಾಗಿ ಸಲ್ಲಿಸಲಾಗಿದೆ. ಅನುಮೋದನೆ ದೊರೆತ ತಕ್ಷಣ ಹೊಸ ಅಂಗನವಾಡಿ ಕೇಂದ್ರಗಳನ್ನು ಆರಂಭ ಮಾಡಲಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡುವುದರ ಜೊತೆಗೆ ಗುಣಮಟ್ಟದ ಶಿಕ್ಷಣ ನೀಡೋದೇ ಅಂಗನವಾಡಿಯ ಪರಿಕಲ್ಪನೆ. ಇದನ್ನ ಕರ್ನಾಟಕ ಸರ್ಕಾರ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದೆ. ಅಂಗನವಾಡಿ ಕಟ್ಟಡಗಳ ನಿರ್ಮಾಣಕ್ಕೆ ಶೀಘ್ರವೇ ಕ್ರಮವನ್ನು ವಹಿಸಲಾಗುತ್ತೆ ಅಂತ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಹೊಸದಾಗಿ ಅಂಗನವಾಡಿ ಕೇಂದ್ರಗಳನ್ನ ಪ್ರಾರಂಭಿಸೋದಕ್ಕೆ ಕೇಂದ್ರ ಸರ್ಕಾರದ ಅನುಮೋದನೆ ಅವಶ್ಯಕತೆ ಇದೆ. ಈ ಸಂಬಂಧ ನಾನು ಈಗಾಗಲೇ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಅನ್ನಪೂರ್ಣ ದೇವಿಯವರನ್ನ 3 ಬಾರಿ ಭೇಟಿಯಾಗಿ ಮನವಿಯನ್ನ ಕೂಡ ಸಲ್ಲಿಸಿದ್ದೀನಿ. ಶಾಲಾ ಆವರಣದಲ್ಲಿ ನಿವೇಶನ ಕೋರಿ ಈಗಾಗಲೇ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಿಗೆ ಪತ್ರವನ್ನು ಕೂಡ ಬರೆಯಲಾಗಿದ್ದು, ಪ್ರಸ್ತುತ ಶಾಲಾ ಕೊಠಡಿಗಳಲ್ಲಿ ಯಾವುದೇ ತೊಂದರೆ ಇಲ್ಲದೆ ಅಂಗನವಾಡಿ ಕೇಂದ್ರಗಳನ್ನು ನಡೆಸಲಾಗ್ತಾ ಇದೆ. ರಾಜ್ಯದಲ್ಲಿ ಸ್ವಂತ ಕಟ್ಟಡವಿಲ್ಲದ ಅಂಗನವಾಡಿ ಕೇಂದ್ರಗಳಿಗೆ ಹೊಸದಾಗಿ ಕಟ್ಟಡವನ್ನು ನಿರ್ಮಿಸೋದಕ್ಕೆ ಕಳೆದ 2 ವರ್ಷಗಳಲ್ಲಿ 22.92 ಕೋಟಿ ಕೂಡ ಬಿಡುಗಡೆಯಾಗಿದೆ. ಈಗಾಗಲೇ 337 ಅಂಗನವಾಡಿ ಕಟ್ಟಡಗಳು ಕಾಮಗಾರಿ ಪೂರ್ಣಗೊಂಡಿವೆ ಅಂತ ಈ ಒಂದು ಸಭೆಯಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಈಗಾಗಲೇ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕಾರ್ಯಕರ್ತರು ನಮಗೆ ಸರಿಯಾದಂತಹ ಸಂಬಳವನ್ನ ವಿಧಿಸಬೇಕು, ಸಮಾನ ಕೆಲಸ ಸಮಾನ ವೇತನ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ಮತ್ತೊಂದಷ್ಟು ಹೊಸ ಅಂಗನವಾಡಿಗಳ ನಿರ್ಮಾಣಕ್ಕೆ ಮಾತುಕತೆ ಆಗಿದೆ. ಅದು ತುಂಬಾ ದಿನಗಳ ಹಿಂದೆನೇ ಆಗಿದೆ. ಈಗಾಗಲೇ ಅದಕ್ಕೆ ಕೇಂದ್ರಕ್ಕೆ ಕೂಡ ಮನವಿಯನ್ನ ಸಲ್ಲಿಸಿದ್ದೀವಿ. ಒಂದಷ್ಟು ಕಟ್ಟಡಗಳು ಕೂಡ ಆಗಿದೆ. ಎಲ್ಲಿ ಕಟ್ಟಡ ಇಲ್ಲ ಅಲ್ಲಿ ಶಾಲೆಗಳ ಕೊಠಡಿಯಲ್ಲೇ ಪಾಠವನ್ನ ನಡೆಸ್ತಾ ಇದ್ದಾರೆ. ಒಂದಷ್ಟು ಪೌಷ್ಟಿಕ ಆಹಾರಗಳು ಕೂಡ ಹೋಗ್ತಾ ಇದೆ. ಈ ಎಲ್ಲ ಉದ್ದೇಶದಿಂದ ಅಂಗನವಾಡಿ ತುಂಬಾನೇ ಮುಖ್ಯ. ಹಾಗಾಗಿ ನಾನು ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಹತ್ರನೂ ಕೂಡ ಈಗಾಗಲೇ ಮಾತನಾಡಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆ ಆಗಿದೆ, ಹಣ ಕೂಡ ಬಿಡುಗಡೆ ಆಗಿದೆ ಅಂತ ಕೂಡ ಮಾತನಾಡಿದ್ದಾರೆ. ಇಲ್ಲಿ ಅಂಗನವಾಡಿ ಕೆಲಸಗಳು ಪೂರ್ಣ ಆಗುತ್ತಾ, ಕೇಂದ್ರದಿಂದ ಅಧಿಕೃತವಾಗಿ ಇವರಿಗೆ ಒಪ್ಪಿಗೆ ಸಿಗುತ್ತಾ, ಜೊತೆಗೆ ಈ ಅಂಗನವಾಡಿ ಕಾರ್ಯಕರ್ತರು ಏನು ಹೋರಾಟವನ್ನ ಮಾಡ್ತಾ ಇದ್ದಾರೆ, ನಮಗೆ ಸಮಾನ ವೇತನ ಸಮಾನ ಕೆಲಸ ಅಂತ, ಅದು ಕೂಡ ಆಗುತ್ತಾ ಅಂತ ಮುಂದಿನ ದಿನಗಳು ಗೊತ್ತಾಗುತ್ತೆ. ಬ್ರೇಕ್ ನಂತರ ಸುದ್ದಿ ಸಮಗ್ರ ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡೋದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ ಮಯೂರ ನ್ಯೂಸ್ ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ಸಿರಿಯಾದಲ್ಲಿನ ರಾಜಕೀಯ ಪ್ರಕ್ಷುಬ್ಧತೆಯ ಮಧ್ಯೆ ಸಿರಿಯಾದಿಂದ ಸ್ಥಳಾಂತರಿಸಲ್ಪಟ್ಟ ನಾಲ್ವರು ಭಾರತೀಯರು ದೆಹಲಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ. ಭಾರತವನ್ನ ತಲುಪಿದ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದಂತ ಅವರು ಸುರಕ್ಷಿತವಾಗಿ ಮರಳುವುದನ್ನ ಖಚಿತಪಡಿಸಿಕೊಳ್ಳುವುದಕ್ಕೆ ಭಾರತೀಯ ರಾಯಭಾರ ಕಚೇರಿ ಕೈಗೊಂಡ ಪ್ರಯತ್ನಗಳನ್ನ ಶ್ಲಾಘಿಸಿದ್ದಾರೆ. ಅರಬ್ ರಾಷ್ಟ್ರದಲ್ಲಿ ಅಧ್ಯಕ್ಷ ಬಶರ್ ಅಸಾದ್ ಅವರ ಸರ್ಕಾರವನ್ನ ಬಂಡುಕೋರ ಪಡೆಗಳು ಉರುಳಿಸಿದ ನಂತರ ಸ್ವದೇಶಕ್ಕೆ ಮರಳಕ್ಕೆ ಬಯಸಿದಂತ ಎಲ್ಲಾ ಪ್ರಜೆಗಳು ಭಾರತಕ್ಕೆ ಸ್ಥಳಾಂತರಿಸಿದೆ. ಬಂಡುಕೋರರ ರಾಜಧಾನಿ ಡಮಾಸ್ಕಸ್ ಅನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದರಿಂದ ದೇಶದಲ್ಲಿ ಅಶಾಂತಿಯು ಭಾನುವಾರ ಸಿರಿಯಾನ ಸರ್ಕಾರದ ಪತನಕ್ಕೆ ಸಾಕ್ಷಿಯಾಗಿದೆ. ಸಿರಿಯಾದ ಇತರ ಹಲವಾರು ಪ್ರಮುಖ ನಗರಗಳು ಮತ್ತು ಪಟ್ಟಣಗಳನ್ನು ವಶಪಡಿಸಿಕೊಳ್ಳುವುದು ಕೂಡ ಅಂತ ಹೇಳಿದ್ದಾರೆ. ದೆಹಲಿ ತಲುಪಿದಂತ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದಂತ ಭಾರತೀಯ ಪ್ರಜೆಯೊಬ್ಬರು, ನಾನು 15-20 ದಿನಗಳ ಹಿಂದೆ ಅಲ್ಲಿಗೆ ಹೋಗಿದ್ದೆ. ಇದು ಸಂಭವಿಸುತ್ತದೆ ಎಂದು ನಮಗೆ ಗೊತ್ತಿರಲಿಲ್ಲ. ಭಾರತೀಯ ರಾಯಭಾರ ಕಚೇರಿ ನಮ್ಮನ್ನ ಸ್ಥಳಾಂತರವನ್ನ ಮಾಡಿತು. ಮೊದಲು ಅವರು ನಮ್ಮನ್ನ ಲೆಬನಾನ್ ಮತ್ತು ನಂತರ ಗೋವಾಕ್ಕೆ ಕರೆದೊಯ್ದರು ಮತ್ತು ಇಂದು ನಾವು ದೆಹಲಿಯನ್ನು ತಲುಪಿದ್ದೇವೆ. ನಾವು ನಮ್ಮ ದೇಶವನ್ನ ತಲುಪಿದ್ದೇವೆ ಎಂದು ನಮಗೆ ಸಂತೋಷ ಆಗಿದೆ. ಭಾರತೀಯ ರಾಯಭಾರ ಕಚೇರಿ ನಮಗೆ ಸಾಕಷ್ಟು ಸಹಾಯವನ್ನ ಕೂಡ ಮಾಡಿದೆ. ಸಿರಿಯಾದಲ್ಲಿ ವಿಮಾನಗಳು ಕಾರ್ಯನಿರ್ವಹಿಸದೇ ಇದ್ದ ಕಾರಣ ಅವರು ನಮ್ಮನ್ನ ಸಿರಿಯಾದಿಂದ ಲೆಬನಾನ್ಗೆ ಬಸ್ನಲ್ಲಿ ಕರೆತಂದ್ರು. ನಂತರ ಅವರು ನಮ್ಮನ್ನ ವಿಮಾನದಲ್ಲಿ ಗೋವಾಕ್ಕೆ ಕರೆತಂದ್ರು. ನಂತರ ಅವರು ನಮ್ಮನ್ನ ದೆಹಲಿಗೆ ಕರೆತಂದಿದ್ದಾರೆ ಅಂತ ಅಲ್ಲಿಂದ ಹೇಗೆ ಹೊರಗಡೆ ಬಂದ್ರು ಅನ್ನೋ ಮಾಹಿತಿಯನ್ನ ನಮ್ಮ ಭಾರತೀಯ ಪ್ರಜೆಯೊಬ್ಬರು ಈ ರೀತಿಯಾಗಿ ಹಂಚಿಕೊಂಡಿದ್ದಾರೆ. ಬಲಿಷ್ಠ ಸಮುದಾಯ ಮೀಸಲಾತಿಯ ದುರ್ಬಳಕೆ ಮಾಡುವುದು ಸಂವಿಧಾನ ಆಶಯಗಳಿಗೆ ಅಪಚಾರ ಮಾಡದಂತೆ. ಪಂಚಮಶಾಲಿ ಸಮಾಜ ಬಲಿಷ್ಠ ಸಮುದಾಯವಾಗಿದೆ ಅಂತ ಹಿರಿಯ ಸಾಹಿತಿ ವೀರಭದ್ರಪ್ಪ ಹೇಳಿದ್ದಾರೆ. ಅವರಿಂದು ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿದಂತ ಶೋಷಿತ ಸಮುದಾಯಗಳಿಗೆ ಮೀಸಲಾತಿ ಬೇಕೇ ಹೊರತು ಬಲಿಷ್ಠ ಸಮುದಾಯಗಳಿಗಲ್ಲ. ಆದರೆ ಪಂಚಮಸಾಲಿ ಸ್ವಾಮೀಜಿ ಹಿಂಸಾತ್ಮಕ ಹೋರಾಟ ಪ್ರಚೋದಿಸಬಾರದು. ಕ್ರಾಂತಿಕಾರಿ ಬಸವಣ್ಣ ಸ್ಥಳ ಕೂಡಲ ಸಂಗಮ ಸ್ವಾಮೀಜಿ ಎಂದು ಸಹ ಅವರು ಕರೆದುಕೊಳ್ಳಬಾರದು ಅಂತ ಹೇಳಿದ್ದಾರೆ. ಪಂಚಮಸಾಲಿ ಸ್ವಾಮೀಜಿ ರಾಜಕಾರಣಿಯಂತೆ ಸಮುದಾಯದ ನಾಯಕತ್ವವನ್ನು ವಹಿಸಿಕೊಳ್ಳೋದಕ್ಕೆ ಹೊರಟಿದ್ದಾರೆ. ದೇಶದಲ್ಲಿ ಒಂದು ಚುನಾವಣೆ ಒಂದು ಭಾಷೆ ಪರಿಕಲ್ಪನೆ ತಪ್ಪು. ದ್ರಾವಿಡ ಸಂಸ್ಕೃತಿಯಲ್ಲಿ ಅನೇಕ ಭಾಷಿಕರು, ಕಲೆ ಸಂಸ್ಕೃತಿ ಇದೆ. ಹಿಂದಿ ಭಾಷೆ ಹೇರಿರೋದ್ರಿಂದ ಪ್ರಾದೇಶಿಕ ಭಾಷೆಗಳು ಅಸ್ತಿತ್ವವನ್ನು ಕಳೆದುಕೊಳ್ಳುವಂತ ಅಪಾಯ ಕೂಡ ಇದೆ. ಅದೇ ರೀತಿ ದೇಶಾದ್ಯಂತ ಚುನಾವಣೆಯು ಸಾಧುವಲ್ಲ. ಪ್ರಾದೇಶಿಕ ಪಕ್ಷಗಳು ಧ್ವನಿಯನ್ನ ಕಳೆದುಕೊಳ್ಳುತ್ತವೆ, ಚುನಾವಣೆ ನ್ಯೂನ್ಯತೆಗಳು ಹೆಚ್ಚಾಗಬಹುದು ಅಂತ ಈ ಎಲ್ಲದಕ್ಕೂ ಕೂಡ ವಿರೋಧವನ್ನ ವ್ಯಕ್ತಪಡಿಸಿರುವಂಥದ್ದು. ಏನು ಒಂದು ಚುನಾವಣೆ ಒಂದು ದೇಶ ಅಂತ ಏನಿದೆ ಅದು ಅಷ್ಟೊಂದು ಸಮಂಜಸವಾದದ್ದಲ್ಲ. ಯಾಕಂದ್ರೆ ಅದೊಂದು ಜಾರಿಗೆ ಬಂದ್ರೆ ಅದು ಇಡೀ ದೇಶಾದ್ಯಂತ ಚುನಾವಣೆ ಮಾಡೋದು ಅಷ್ಟು ಸುಲಭದ ಮಾತು ಕೂಡ ಅಲ್ಲ. ಈ ರೀತಿ ಏನಾದ್ರೂ ಆದ್ರೆ ಈ ಒಂದು ಪ್ರಾದೇಶಿಕ ಪಕ್ಷಗಳೇನಿದೆ ಅದು ತಮ್ಮ ಧ್ವನಿಯನ್ನೇ ಕಳೆದುಕೊಳ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸುಮಾರು ನ್ಯೂನ್ಯತೆಗಳಿದೆ, ಒಂದೆರಡಲ್ಲ ನೂರಾರು ನ್ಯೂನ್ಯತೆಗಳಿದೆ. ಅದೆಲ್ಲ ಇನ್ನೂ ಕೂಡ ಮತ್ತಷ್ಟು ಜಾಸ್ತಿ ಆಗುತ್ತೆ. ಈಗ ಏನಾದರೂ ಒಂದು ಚುನಾವಣೆ ಒಂದು ದೇಶ ಅನ್ನೋದೇನಾದರೂ ಬಂದರೆ ಅದಕ್ಕೆ ತುಂಬ ಒಂದಷ್ಟು ಸಮಸ್ಯೆಗಳಾಗುತ್ತೆ, ಅದನ್ನೆಲ್ಲ ಎದುರಿಸಬೇಕಾಗುತ್ತೆ ಅಂತ ಹೇಳಿ ಈ ಒಂದು ವಿಚಾರಕ್ಕೆ ಒಪ್ಪಿಗೆ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ತಮ್ಮ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಪಂಚಮಸಾಲಿಯವರಿಗೆ ಏನು 2A ಮೀಸಲಾತಿ ಇದೆ ಅದನ್ನು ಕೂಡ ಆ ಒಂದು ವಿಚಾರವಾಗಿ ಕೂಡ ಮಾತನಾಡಿ ತಮ್ಮ ಅಭಿಪ್ರಾಯವನ್ನ ಮಾಧ್ಯಮಗಳೊಂದಿಗೆ ಹಂಚಿಕೊಂಡಿದ್ದಾರೆ.
ಇಲ್ಲಿ ಸಹಸ್ರ ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ. ಕುವೆಂಪುರು ಹೇಳಿದಾಗೆ ಇಲ್ಲಿ ಸಹಸ್ರಾರು ಸಾಂಸ್ಕೃತಿಕ ಪ್ರಭೇದಗಳಿವೆ, ನೂರಾರು ಭಾಷೆಗಳಿವೆ, ನೂರಾರು ಧರ್ಮಗಳಿವೆ, ನೂರಾರು ನಮೂನೆಯ ಒಂದು ಪ್ರತ್ಯೇಕ ವ್ಯವಸ್ಥೆ ನಮ್ಮ ಸಮಾಜದ ಒಳಗಡೆ ಇದೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈಗ ನಮ್ಮ ಭಾಷೆಗಳು ನೋಡಿ, ಅದು ನಮ್ಮ ದ್ರಾವಿಡನ್ ಭಾಷೆ ಕನ್ನಡ, ತೆಲುಗು, ತಮಿಳು, ಇದರದ್ದಾದಂಥ ಒಂದು ಕಲ್ಚರ್ ಬೇರೆ ಇದೆ. ಉತ್ತರ ಭಾರತದ ಕಲ್ಚರ್ ಬೇರೆ ಇದೆ. ಇಷ್ಟೊಂದು ವೈವಿಧ್ಯಮಯವಾಗಿರ್ತಕ್ಕಂಥ ದೇಶಕ್ಕೆ ಒಂದು ಎಲೆಕ್ಷನ್, 135 ಕೋಟಿ ಜನ ಇರೋ ದೇಶಕ್ಕೆ ಒಂದು ದಿನ ಎಲೆಕ್ಷನ್ ಮಾಡೋಕ್ಕೆ ಸಾಧ್ಯನಾ? ಒಂದು ಭಾಷೆಯನ್ನು ನಮ್ಮ ಸಮಾಜದ ಮೇಲೆ ಹೇರಕ್ಕೆ ಸಾಧ್ಯನಾ? ಒಂದು ಭಾಷೆಯನ್ನೇನಾದರೂ ಹೇರಿದರೆ ಸ್ಥಳೀಯ ಪ್ರಾದೇಶಿಕ ಭಾಷೆಗಳು ನಾಶ ಆಗ್ತವೆ. ಯಾವ ಕಾರಣಕ್ಕೂ ಭಾರತದ ಯಾವ ಪ್ರಜೆ ಕೂಡ, ಮುಖ್ಯವಾಗಿ ದಕ್ಷಿಣ ಭಾರತದ ದ್ರಾವಿಡಿಯನ್ ಕಲ್ಚರ್ ಏನಿದೆ, ಇವರು ಯಾವ ಕಾರಣಕ್ಕೂ ಹಿಂದಿಯನ್ನು ಪ್ರವೇಶ ಮಾಡ್ದಂಗೆ ನೋಡಿ, ಅದು ಆಡಳಿತ ಭಾಷೆ ಆಗಬಾರ್ದು, ಹಿಂದಿ ನಮ್ಮ ಅಡುಗೆ ಮನೆ ಭಾಷೆ ಆಗಬಾರ್ದು. ಕನ್ನಡದ ಸ್ಥಾನಮಾನವನ್ನು ಉಲ್ಲಂಘಿಸ್ತಕ್ಕಂಥ, ಆಕ್ರಮಿಸ್ತಕ್ಕಂಥ ಕೆಲಸವನ್ನು ತಡಿಬೇಕು ನಾವೆಲ್ಲ. ಅದು ಯಾವುದೇ ಆಯಿತು, ಧರ್ಮ ಆಯಿತು, ಒಂದು ಧರ್ಮ ಒಂದು ಭಾಷೆ ಇದನ್ನದೇ ಇದು ಫ್ಯಾಸಿಸಮ್ಮಿನ ಇನ್ನೊಂದು ಮುಖ ಇದು.
ಒನ್ ನೇಷನ್ ಒನ್ ಎಲೆಕ್ಷನ್ನಿಂದ ನಮ್ಮ ಕನ್ನಡ ಭಾಷೆಗೆ ಏನಾದರೂ ಹೊಡೆತ ಬೀಳುತ್ತಾ?
ಗೂಗಲ್ ಮೀಟ್ನಲ್ಲಿ ಬೆಳಗಾವಿ ಅಧಿವೇಶನಕ್ಕಾಗಿ ಹಣ ವಸೂಲಿ ಬಗ್ಗೆ ಚರ್ಚೆ ವಿಚಾರವಾಗಿ ಬೆಳಗಾವಿಯಲ್ಲಿ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ, ನೀವು ಹೇಳಿದ್ದನ್ನೇ ಕೇಳಿದರೆ ತಪ್ಪು ಎಂದು ಕಾಣಿಸಿದರೆ ಸಿಎಂ ಗಮನಕ್ಕೆ ತರ್ತೇನೆ ಅಂತ ಕೂಡ ಹೇಳಿದ್ದಾರೆ. ನಾನು ಸಹ ಈಗಲೇ ಕೇಳ್ತಾ ಇದ್ದೇನೆ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಸಚಿವರನ್ನೇ ಕೇಳಬೇಕು, ನಾನು ಸಹ ಇದರ ಬಗ್ಗೆ ಸರ್ಕಾರದ ಗಮನಕ್ಕೆ ತರ್ತೇನೆ ಅಂತ ಹೇಳಿದ್ದಾರೆ. ಈ ಮಸೂದೆ ಸಂವಿಧಾನ ವಿರೋಧಿ, ಇದಕ್ಕೆ ನನ್ನ ಸಹಮತ ಇಲ್ಲ. ಇವರು ಆಪರೇಷನ್ ಕಮಲ ಎಲ್ಲ ಮಾಡ್ತಾರಲ್ಲ, ಆಗ ಸರ್ಕಾರ ಬಿದ್ರೆ ಮತ್ತೆ ಚುನಾವಣೆ ಮಾಡ್ಬೇಕಲ್ಲ, ಏನ್ ಮಾಡ್ತೀರಿ ಅಂತ ಪ್ರಶ್ನೆಯನ್ನೇ ಮಾಡಿದ್ದಾರೆ. ಏನು ಡಿಮಾನಿಟೈಸೇಷನ್ ಏನಾಯ್ತು ಹಾಗಾದ್ರೆ ಅದ್ರ ಕತೆ, ಡಿಜಿಟಲ್ ಇಂಡಿಯಾ ಏನಾಯ್ತು, ಇದೆಲ್ಲ ಕೇಂದ್ರ ಸರ್ಕಾರದ ಗಿಮಿಕ್ ಅಂತ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಈ ಒಂದು ಏನು ಅಧಿವೇಶನಕ್ಕೆ ಹಣವನ್ನ ಪಡೆಯೋ ಉದ್ದೇಶ ಅಂತ ಹೇಳಿದ್ರೆ ಇದ್ರ ಬಗ್ಗೆ ನನಗೆ ಯಾವುದೇ ರೀತಿಯಾದಂತಹ ಸಂಪೂರ್ಣ ಮಾಹಿತಿ ಇಲ್ಲ. ಒಂದ್ ವೇಳೆ ಆಗೇನಾದ್ರೂ ಇದ್ರೆ ಅದಕ್ಕೆ ಸಂಬಂಧಪಟ್ಟವರನ್ನೇ ಕೇಳಬೇಕು. ನಾನು ಕೂಡ ಈ ಒಂದು ವಿಚಾರವನ್ನ ಸರ್ಕಾರದ ಗಮನಕ್ಕೆ ತರ್ತೀನಿ. ಇದೆಲ್ಲ ಒಂದು ರೀತಿ ಕೇಂದ್ರ ಸರ್ಕಾರ ಮಾಡ್ತಾ ಇರುವಂತ ಗಿಮಿಕ್. ಅವರು ಡಿಮಾನಿಟೈಸೇಷನ್ ಮಾಡ್ತೀನಿ ಅಂದ್ರು ಅದ್ರ ಕತೆ ಏನಾಯ್ತು, ಡಿಜಿಟಲ್ ಇಂಡಿಯಾ ಬಗ್ಗೆ ಮಾತನಾಡ್ತಾ ಇದ್ರು ಅದ್ರ ಕತೆ ಏನಾಯ್ತು, ಇದನ್ನೆಲ್ಲ ಬಿಟ್ಟು ಈಗ ಈ ಒಂದು ವಿಚಾರವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಅವರು ಮಾಡ್ತಾ ಇರುವಂತ ಅಂದ್ರೆ ಡೈವರ್ಟ್ ಮಾಡೋದಕ್ಕೆ ಮಾಡ್ತಾ ಇರುವಂತ ಕೇಂದ್ರ ಸರ್ಕಾರದ ಗಿಮಿಕ್ ಅಂತ ಸಂತೋಷ್ ಲಾಡ್ ಹೇಳಿದ್ದಾರೆ.
ಲೋಹದ ಹಕ್ಕಿ ವಿಮಾನದಲ್ಲಿ ಹಕ್ಕಿಯಂತೆ ಹಾರಾಡುವ ಕನಸು ಕಂಡಿದ್ದ ಶಾಲಾ ಮಕ್ಕಳನ್ನ ತಮ್ಮ ಸ್ವಂತ ಖರ್ಚಿನಲ್ಲಿ ಪಕ್ಕದ ಮಹಾರಾಷ್ಟ್ರ ಪ್ರವಾಸಕ್ಕೆ ವಿಮಾನದಲ್ಲಿ ಕರೆದೊಯ್ಯುವ ಮೂಲಕ ಹಳ್ಳಿಯ ಬಡ ಮಕ್ಕಳ ಕನಸನ್ನ ಶಿಕ್ಷಕರೊಬ್ಬರು ನನಸು ಮಾಡಿದ್ದಾರೆ. ಈ ಮೂಲಕ ಮಕ್ಕಳ ಪ್ರವಾಸವನ್ನ ಸ್ಮರಣೀಯ ಕೂಡ ವಾಕಿಸಿದ್ದಾರೆ. ಹಳ್ಳಿಯೊಂದರ ಬಡ ಕುಟುಂಬದಲ್ಲಿನ ಆ ಶಾಲಾ ಮಕ್ಕಳನ್ನ ಮುಖ್ಯ ಶಿಕ್ಷಕರೊಬ್ಬರು ತಮ್ಮ ಸ್ವಂತ ಖರ್ಚಿನಲ್ಲಿ ಪ್ರವಾಸವನ್ನ ಕರೆದುಕೊಂಡು ಹೋಗಿದ್ದಾರೆ. ಹರಳೂರು ಗ್ರಾಮದ ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ಶ್ರೀ ವೀರಭದ್ರೇಶ್ವರ ಗ್ರಾಮಾಂತರ ಅನುದಾನಿತ ಶಾಲೆಯ ಮುಖ್ಯ ಶಿಕ್ಷಕ ರಾಜಣ್ಣ ತಮ್ಮ ಶಾಲೆಯ ಮಕ್ಕಳಿಗೆ ಉಚಿತ ವಿಮಾನ ಪ್ರಯಾಣ ಮಾಡಿಸಿದ ಮಾದರಿಯ ಶಿಕ್ಷಕ. ಅವರ ಈ ಅಮೋಘ ಸೇವೆಗೆ ಗ್ರಾಮೀಣ ಶಾಲಾ ಮಕ್ಕಳು ಮತ್ತು ಪೋಷಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಶ್ರೀ ವೀರಭದ್ರಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಈ ಸಾಲಿನಲ್ಲಿ ಶೈಕ್ಷಣಿಕ ಪ್ರವಾಸ ಮಾಡಬೇಕು ಅಂತ ನಮ್ಮ ಶಿಕ್ಷಕರು ಎಲ್ಲರೂ ಸೇರಿ ನಾವು ತೀರ್ಮಾನ ಮಾಡಿದಾಗ ನನ್ನೊಂದು ಕನಸಿತ್ತು. ನಾನು ಸಣ್ಣ ಮಗುನಲ್ಲಿದ್ದಾಗ ಫ್ಲೈಟ್ ಬಂದಾಗ ಕಡಿಮೆ ಫ್ಲೈಟ್ ಓಡಾಡ್ತಿದ್ದ ಮೇಲೆ ನಾನು ಊಟ ಮಾಡ್ತಿದ್ರು ಈಚೆ ಓಡಿ ಬಂದು ನೋಡಿನಿ. ಕೆಲವರೆಲ್ಲ ಗೇಲಿ ಮಾಡ್ರು, ಇವನು ಈಗಲೇ ವಿಮಾನದಲ್ಲಿ ಹೋಗ್ಬಿಡ್ತಾನೆ ಅಂತ ಗೇಲಿ ಮಾಡ್ತಿದ್ರು. ನನಗೊತ್ತೊಂದು ಕನಸಿತ್ತು, ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಅಂತ. ಅದು ಈ ಸಂದರ್ಭದಲ್ಲಿ ನಮ್ಗೆ ಕೂಡ್ಬತ್ತು. ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಅವ್ರು ಯಾವುದೇ ಮಾಟ ಮಾಡಲಿಲ್ಲ, ಮಂತ್ರ ಮಾಡಲಿಲ್ಲ, ಪವಾಡ ಮಾಡಲಿಲ್ಲ. ಮಕ್ಕಳಲ್ಲಿ ದೇವರನ್ನ ಕಂಡು ಅವರಿವತ್ತು ನಾಡಿಗೆ ದೇವರಾದರು. ಅವರ ಒಂದು ಮಾರ್ಗದರ್ಶನದಲ್ಲಿ ಅವರು ವಿದ್ಯಾಸಂಸ್ಥೆಯಲ್ಲಿರೋದ್ರಿಂದ ಪರಮ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರ ಆಶೀರ್ವಾದದಿಂದ ಇವತ್ತು ಒಳ್ಳೆಯ ಪ್ರವಾಸ ಮಾಡಿದ್ವಿ. ಎಲ್ಲ ಮಕ್ಕಳನ್ನು ಪ್ರವಾಸದಲ್ಲಿ ವಿಮಾನದಲ್ಲಿ ಕರ್ಕೊಂಡೋಗಿ ಅಲ್ಲಿ ಮಹಾರಾಷ್ಟ್ರದಲ್ಲಿ ಎಲ್ಲ ವಿದ್ಯಾರ್ಥಿಗಳು ನಾಸಿಕ್ಕು, ಪಂಢರಪುರ ಮತ್ತು ಶಿರಡಿ, ಶನಿಶಿಂಗಪುರ ಇನ್ನು ಮುಂತಾದ ಸ್ಥಳಗಳನ್ನು ಅವರಿಗೆಲ್ಲ ವೀಕ್ಷಣೆ ಮಾಡಿ ಇವತ್ತು ಮಕ್ಕಳಲ್ಲಿ ಖುಷಿ ನೋಡಿ ನಮಗೂ ತುಂಬ ಖುಷಿಯಾಗಿದೆ. ಇವತ್ತು ನನ್ನ ಮಕ್ಕಳು ಕೂಡ ನಾನು ಫ್ಲೈಟಲ್ಲಿ ಹತ್ತಿಸಿಲ್ಲ, ಆದರೆ ನಮ್ಮ ಶಾಲಾ ಮಕ್ಕಳನ್ನ ನಾನು ಫ್ಲೈಟಲ್ಲಿ ಹತ್ತಿಸಿದ್ದೀನಿ. ಅದೊಂದು ಆತ್ಮಸಂತೋಷ ನನಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಜನ ಕರ್ಕೊಂಡು ಹೋಗಿದ್ರಿ?
51 ವಿದ್ಯಾರ್ಥಿಗಳು ಮತ್ತು 5 ಜನ ಸಿಬ್ಬಂದಿ ವರ್ಗ, ಶಿಕ್ಷಕ ವರ್ಗ, ಮತ್ತು 3 ಜನ ಅಡುಗೆ ಸಿಬ್ಬಂದಿಯವರು, ಅವ್ರನ್ನೆಲ್ಲ ಕೂಡ ಫ್ಲೈಟಲ್ಲಿ ಹತ್ತಿಸ್ಬೇಕು ಒಂದು ಕನಸು.
ಎಷ್ಟಾಯ್ತು ಸರ್ ಅದೆಲ್ಲ ಖರ್ಚು?
2,76,000 ರೂಪಾಯಿ ಫ್ಲೈಟ್ ಖರ್ಚು ಬಂತು.
ಒಂದು ಫ್ಲೈಟ್.
ಅದು ಒಂದು ಸೈಡು. ಅದು ಸಂಪೂರ್ಣವಾಗಿ ನನ್ನ ವೈಯಕ್ತಿಕವಾಗಿ ನಾನು ಭರಿಸಿದೆ. ಅದರ ಮಕ್ಕಳ ಖುಷಿಯೇ ನಮ್ಮ ಖುಷಿ ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಮಾಡಿದ್ವಿ. ಹಾಗಾಗಿ
ಹೇಗಿದೆ ಸರ್ ಮಕ್ಕಳಲ್ಲಿ ಆ ಫ್ಲೈಟ್ ಅಲ್ಲಿ ಇವರು?
ಮೊದಲು ಹೋಗ್ತಿದ್ವಿ, ಏನಾಗ್ಬಿಡ್ತು, ಅವ್ರ ಪೋಷಕರು ಕೂಡ ಅವರು ಕೂಡ ಭಯ ಪಡ್ತಿರು. ಸಾರ್ ಫ್ಲೈಟಲ್ಲಿ ಹೋಗ್ತಿದ್ದಾರೆ ಸಾರ್, ಹುಷಾರ್ ಸಾರ್, ಮಕ್ಕಳು ಸಾರ್, ಮಕ್ಕಳು ಸಾರ್ ಅಂತ ಒತ್ತಿ ಒತ್ತಿ ಹೇಳ್ತಿರು. ನಾವೀಗಾಗಲೇ ಫ್ಲೈಟಲ್ಲಿ ಓಡಾಡೋದು ಅನುಭವ ಇತ್ತು ನಮಗೆ. ಹಾಗಾಗಿ ಏನಾಗೋದಿಲ್ಲ, ನಾನು ಕೂಡ ಇದ್ದೀನಿ ಅದರಲ್ಲಿ, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಅವ್ರು ಮನವೊಲಿಸಿ ಎಲ್ಲ ಪೇರೆಂಟ್ಸ್ ಕರೆದು ಮನವೊಲಿಸಿ ಒಪ್ಪಿಸಿ ಕರ್ಕೊಂಡೋಗಿದ್ದಾಯ್ತು. ಎಲ್ಲರೂ ಒಪ್ಪಿದ್ರು ಪೇರೆಂಟ್ಸು. ಹಾಗಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಿಜಕ್ಕೂ ಒಂದು ಅದ್ಭುತವಾದ ಒಂದು ಇದು ಮಾಡಿದ್ವಿ. ಮಕ್ಕಳಲ್ಲೂ ಭಾಳ ಖುಷಿ ಕಂಡು ನಾವು ಕೂಡ ಖುಷಿ ಪಟ್ವಿ. ಒಳ್ಳೆ ಊಟದ ವ್ಯವಸ್ಥೆ ಮಾಡಿದ್ವಿ, ಒಳ್ಳೆ ರೂಮ್ ವ್ಯವಸ್ಥೆ ಮಾಡಿದ್ವಿ. ಮಕ್ಕಳಿಗೆ ಯಾವುದೇ ರೀತಿ ಕೊರತೆ ಆಗದಂಗೆ, ಯಾವುದೇ ತೊಂದರೆ ಆಗದಂಗೆ ಪರಮಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಗಳ ಆಶೀರ್ವಾದದಿಂದ ಮತ್ತು ಪರಮಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಿಂದ ನಾವು.
ಕಾರಂಜ ಯೋಜನೆಯಲ್ಲಿ ಜಮೀನು ಕಳೆದುಕೊಂಡವರಿಗೆ ವೈಜ್ಞಾನಿಕ ಪರಿಹಾರ ಕೊಡಬೇಕು ಅಂತ ಆಗ್ರಹಿಸಿ ವಿಷವನ್ನ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾದ ರೈತರನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಭೇಟಿಯನ್ನ ಮಾಡಿದ್ದಾರೆ. ಬೆಳಗಾವಿಯಿಂದ ಹೊರಟು ರಾತ್ರಿ ಬೀದರ್ ನಗರದ ಬಿಮ್ಸ್ಗೆ ಬಂದಂತ ಸಚಿವ ಖಂಡ್ರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ಕಾರಂಜ ಮುಳುಗಡೆ ಸಂತ್ರಸ್ತರ ಹೋರಾಟ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ, ರೈತರಾದ ರಾಜಪ್ಪ ಖೋಸಂ ಹಾಗೂ ರಾಜಶೇಖರ್ ಅಲಘೋಲ ಅವರನ್ನ ಕಂಡು ಆರೋಗ್ಯವನ್ನ ವಿಚಾರಿಸಿ ಸಮಸ್ಯೆ ಬಗೆಹರಿಸುವ ಆಶ್ವಾಸನೆಯನ್ನ ಕೂಡ ಕೊಟ್ಟಿದ್ದಾರೆ. ಡಿಸೆಂಬರ್ 16ರಂದು ಮಧ್ಯಾಹ್ನ 3 ಗಂಟೆಗೆ ಬೆಳಗಾವಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೊಂದಿಗೆ ಸಭೆಯನ್ನ ನಿಗದಿಪಡಿಸಿದ್ದೀವಿ. ಉಪಮುಖ್ಯಮಂತ್ರಿ, ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಸೇರಿದಂತೆ ಉನ್ನತ ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಳ್ತಾರೆ. ಜಿಲ್ಲೆಯ ಸಚಿವರು, ಶಾಸಕರು ಕೂಡ ಭಾಗವಹಿಸುತ್ತಾರೆ. 5 ಜನ ಕಾರಂಜ ಹೋರಾಟದ ರೈತ ಮುಖಂಡರು ಸಭೆಗೆ ಬರಬೇಕು. ನಿಮ್ಮ ಬೇಡಿಕೆಗಳ ಸಂಬಂಧ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ ಅಂತ ಹೇಳಿ ಅವರನ್ನ ಭೇಟಿ ಮಾಡಿ ಅವರಿಗೆ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ.
ಬರ್ರಿ, ಆರಾಮಾಗಿ ಬರ್ರಿ ನಾಳೆ, ಗೊತ್ತಾ? ಆಯ್ತಿಲ್ಲ, ಮಾತಾಡ್ತೀನಿ. ಹೇಳಿನಲ್ಲ ನಾನು, ಮೀಟಿಂಗ್ ಮುಂದಿನ ವಾರ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ದೆ. ನಮ್ಮ ಮಾತಿಗೇನು ಬೆಲೆ ಇಲ್ಲ.
ಸರ್, ನಾ ಹೇಳಿನ ಮಧ್ಯಾಹ್ನ ಬಂದು ಹೇಳಿ ಸರ್.
ಏನಾಗ್ಯದ ನಿಮಗೆಲ್ಲ? ಆಯ್ತು, ಆಗ್ತದಂತ. ಈಗ ನಾವು ಬಂದಾಗೆ ಮಾಡ್ತೀರಿ ನೀವು ಎಲ್ಲ ಇವೆಲ್ಲ.
ಬಂದಾಗ ಮತ್ತೆ ಇಲ್ಲ ಸರ್, ಯಾವಾಗ ನಾ ನಾ ಮಧ್ಯಾಹ್ನ ಕೇಳಿ ನೋಡಿ ಸರ್, ಒಂದು ಮಾತು ಡಿ ಸಿ ಅವ್ರಿಗೆ ಭೇಟಿಯಾಗಿ ಅವ್ರ ಮುಖಾಂತರ ಫೋನ್ ಮಾಡ್ತಾ ಇದ್ದೀನಿ.
ನಾವೆಲ್ಲ ಟೈಮ್ನಾಗ ಏನೇ ಇಲ್ಲ. ಅದ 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 ಆರಾಮದ.
ಅಣ್ಣಾಗನೂ ಬಿದ್ದರು ಸರ್ ಅವರು.
ಸೋಮವಾರ ದಿವಸ ಫಿಕ್ಸ್ ಮಾಡ್ತೀನಿ 3 ಗಂಟೆಗೆ ಎಲ್ಲಿ ಬೆಳಗಾಂದಲ್ಲಿ ಬರ್ರಿ. ಸ್ವಲ್ಪ ಯಾರು ಮಾತಾಡ್ತಾರೆ, 5 ಜನರಿಗೆ ಬಾ ಅಂತ ಹೇಳಿದ್ದಾರೆ. ಅಲ್ಲ, ಯಾರು ಅದು ಕರೆಕ್ಟಾಗಿ ಪ್ರೆಸೆಂಟೇಷನ್ ಮಾಡೋರು ಬೇಕು ಒಬ್ರು. ಎಲ್ಲ ಕೂಡಿ ಬರ್ರಿ, ಆರಾಮಾಗಿ ಬರ್ರಿ ನಾಳೆ, ಗೊತ್ತಾ?
ನಿಮ್ಮ ಕೈ ಮೇಲೆ ಆಗಲಿ ಸರ್, ದಯವಿಟ್ಟು.
ಮಾಡ್ತಾ ಇದ್ದೀನಲ್ಲ ನಾನು.
ಆಗ್ತದ, ಆಗ್ತದ.
ಎಷ್ಟು ನಿಮ್ಮಲ್ಲಿ ಏನು ಪಾಸಿಬಲ್ ಇದೆ ಅದು ಮಾಡ್ತಾ ಇದ್ದೀನಿ, ತಿಳಿತಾ?
ಭಾಳ ನೆನೆಸ್ಕೋತಾರ ಸರ್, ನಿಮ್ಮದು ಕೆಲಸ ಐತೆ. ಇಲ್ಲ, ಅದೇ ನಮ್ಮ ಶಕ್ತಿ ಆಗ್ಬಿಟ್ಟು ಮಾಡತ್ತಿದ್ದೆವು. ಅದೇ ನಿಮ್ಮ ನಂಬಿಕೆ ಇಲ್ಲ, ಅದೇ ಸರ್.
ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಿ ನಿಮಗಾಗಿ, ರೈತರಿಗಾಗಿ.
ಈಗ ಅದೇ ನಮ್ಮ ಸಭೆ ಆಗಲಿ,
ಮೊದಲಿನಿಂದಲೂ ಮಾಡ್ತಾ ಬಂದಿದ್ದೇನೆ. ಅಧಿಕಾರ ಇರದೇ ಇದ್ರೂ ಮಾಡಿದ್ದೇವೆ.
ಒಂದು ದೊಡ್ಡ ಮಟ್ಟ ಸಭೆ
ಈಗ ನಮ್ಮ ಸರ್ಕಾರ ಇದೆ, ಪ್ರಯತ್ನ ಮಾಡ್ತಾ ಇದ್ದೇವೆ.
ಅದೇ ಆ ಟೈಮ್ ಸರ್, ಟೈಮ್ ದೊಡ್ಡ ಸಭೆ ಆಗ್ತದೆ.
ಆಗ್ತದೆ ಸರ್ ಅದು. ನೀವು ಅದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಅದ, ಆಗ್ತದ.
ನೀವು ಫೈನಲ್ ಮಾಡಿ ಇಲ್ಲ, ನಿಮ್ಮ
ಆಗ್ತದ ಅಂಬೋದು ವಿಶ್ವಾಸ ಇಟ್ಕೊಂಡು ಹೋಗ್ಬೇಕು ಯಾವಾಗಲೂ.
ವಿಶ್ವಾಸ ಅದ ಸರ್. ನಾವು ಅರೆಸ್ಟ್ ಮಾಡಿದ್ದೇನೆ, ರೇವಪ್ಪ ಮತ್ತು ದರ್ಶನ ಆಗ್ಯಾವ.
ದರ್ಶನ ಮಾಡಿಸ್.
ಎಸ್, ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿಗಾಗಿ.